ಹಾಯ್ ಎಲ್ಲರಿಗೂ ಕಥಾಕಣಜ ಯೂಟ್ಯೂಬ್ ಚಾನಲ್ಗೆ ಆತ್ಮೀಯವಾದ ಸ್ವಾಗತ. ನಾನಿವತ್ತು ಒಲವಿನ ಅಭಿಸಾರಿಕೆ ಕಥೆಯ ಐವತ್ತೊಂಬತ್ತನೇ ಎಪಿಸೋಡ್ನ ಜೊತೆ ನಿಮ್ಮ ಮುಂದೆ ಬಂದಿದ್ದೇನೆ. ಈ ಕತೆ ನಿಮಗೆ ಇಷ್ಟವಾಗಿದ್ದಲ್ಲಿ ಅಥವಾ ನೀವಿನ್ನು ಹೊಸದಾಗಿ ನಮ್ಮ ಚಾನಲನ್ನು ನೋಡ್ತಾ ಇದ್ದಲ್ಲಿ ತಪ್ಪದೇ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಕಥೆಯ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಸೆಕ್ಷನ್ನಲ್ಲಿ ತಿಳಿಸಿ. ವಿಕ್ರಮ್, ಏನು ಇದೆಲ್ಲ ಎಂದು ಚಿಂತಾಕ್ರಾಂತರಾಗಿ ಕೇಳಿದರು ಅನ್ನಪೂರ್ಣ. ಏನು ಮಾಡ್ಕೊಂಡ್ಬಿಟ್ಯಮ್ಮ ಸಮೃದ್ಧಿ, ನಾನು ನಿನಗೆ ಅವತ್ತೇ ಹೇಳಿದೆ ಮನೇಲೇ ಇರು, ಎಲ್ಲಿಗೂ ಹೋಗೋದು ಬೇಡ ಅಂತ. ನಾನು ಹೇಳಿದ ಹಾಗೇನೆ ಮನೇಲೇ ಇರ್ತಿದ್ರೆ ಇಷ್ಟೆಲ್ಲ ರಾದ್ಧಾಂತ ಆಗ್ತಾ ಇತ್ತಾ ಎಂದು ಹಲುಬಿಗೊಂಡರು ಪುಷ್ಪ. ಬ್ರೋ, ಮಿಸ್ ಆಗಿರೋ ಮಕ್ಕಳ ಬಗ್ಗೆ ಏನಾದರೂ ಇನ್ಫಾರ್ಮೇಷನ್ ಸಿಗ್ತಾ? ಒಂದ್ಸಲ ಪೊಲೀಸ್ ಸ್ಟೇಷನ್ನಲ್ಲಿ ಹೋಗಿ ವಿಚಾರಿಸಿಕೊಂಡು ಬರೋಣ್ವಾ ಎಂದು ಆತಂಕದಿಂದ ಕೇಳಿದನು ವಿಕ್ರಾಂತ್. ಬೇಡ ವಿಕ್ಕಿ, ಏನಾದರೂ ಇನ್ಫಾರ್ಮೇಷನ್ ಸಿಕ್ಕಿದ್ರೆ ಅವರೇ ಕಾಲ್ ಮಾಡ್ತಾರೆ ಎಂದನು ಗಾಬರಿಯಿಂದ ಹಣೆ ತೀಡುತ್ತಾ. ಅಕ್ಕ, ಯೋಚನೆ ಮಾಡಬೇಡ್ವೆ, ಮಕ್ಕಳು ಸಿಗ್ತಾರೆ. ಪೊಲೀಸ್ ಕಂಪ್ಲೇಂಟ್ ಕೊಟ್ಟಿದ್ದೀವಲ್ಲ, ಅವರೇ ಮಕ್ಕಳನ್ನ ಹುಡುಕ್ತಾರೆ. ನೀನು ಮೊದಲು ಅಳೋದನ್ನು ನಿಲ್ಲಿಸು ಎಂದು ಕಂಗಾಲಾಗಿದ್ದವಳ ಭುಜ ಒತ್ತಿ ಹೇಳಿದಳು ಸಮಷ್ಟಿ. ಇಲ್ಲ ಸಮ್ಮು, ನನಗೆ ತುಂಬ ಭಯ ಆಗ್ತಿದೆ, ಮಕ್ಕಳಿಗೆ ಎಲ್ಲಿ ಏನಾಗಿದೆಯೋ ಅಂತ. ನನ್ನ ಬೇಜವಾಬ್ದಾರಿತನದಿಂದ ಮಕ್ಕಳಿಗೆ ಏನಾದರೂ ಆಗಿಬಿಟ್ರೆ ಎಂದು ಹೇಳಿದವಳಿಗೆ ಮುಂದೆ ಮಾತನಾಡಲು ನಾಲಿಗೆ ಹೊರಡಲೇ ಇಲ್ಲ. ಹಾಗೆಲ್ಲ ಏನೂ ಆಗಲ್ಲ, ಸುಮ್ಮನೆ ನೀನು ಟೆನ್ಷನ್ ಮಾಡಿಕೊಂಡು ನಮಗೂ ಟೆನ್ಷನ್ ಕೊಡಬೇಡ. ಎಲ್ಲ ಸರಿಯಾಗಿತ್ತು, ಇದರ ನಡುವೆ ನೀನಲ್ಲಿ ಹೋಗಿ ಎಡವಟ್ಟು ಮಾಡಿಕೊಂಡು ಸುಮ್ಮನೆ ತಲೆನೋವು ಬರಿಸಿಕೊಳ್ಳೋ ಥರ ಆಯಿತು. ಅದೇನೋ ಗಾದೆ ಮಾತು ಇದೆಯಲ್ಲ, ಇರಲಾಗದೆ ಇರುವೆ ಬಿಟ್ಕೊಂಡ್ರಂತ, ಹಾಗಾಯಿತು ನಮ್ಮ ಕತೆ. ಇದೆಲ್ಲ ಬೇಕಿತ್ತ ನಿನಗೆ, ಛೇ ಎಂದವನ ಕೋಪ ತಾರಕಕ್ಕೆ ಏರಿತ್ತು. ಬ್ರೋ, ಅತ್ತಿಗೆಗೆ ಯಾಕೆ ಬೈತಾ ಇದ್ದೀಯಾ? ಅವ್ರದ್ದೇನು ತಪ್ಪಿತ್ತು ಇದರಲ್ಲಿ? ಅವರೇನು ಬೇಕು ಬೇಕಂತ ಈ ಥರ ಮಾಡಿದಾರಾ? It's an accident ಅಷ್ಟೇ. ಮೊದಲೇ ಅವರು ಟೆನ್ಷನ್ ಮಾಡ್ಕೊಂಡಿದ್ದಾರೆ, ಇದರ ಮಧ್ಯೆ ನೀನು ಹೀಗೆ ಮಾತಾಡಿದರೆ ಹೇಗೆ? ಇಂಥ ಸಮಯದಲ್ಲಿ ನಾವು ಅವರ ಜೊತೆ ಇದ್ದು ಧೈರ್ಯ ತುಂಬಬೇಕು ಎಂದು ಸಮೃದ್ಧಿಯ ಪರವಹಿಸಿ ಮಾತನಾಡಿದನು ವಿಕ್ರಾಂತ್. ತಮ್ಮನ ಮಾತು ಕೇಳಿ ಕೆಂಡಾಮಂಡಲಾಗಿದ್ದನು ವಿಕ್ರಮ್. ಆದರೆ ಮನೆಯವರೆಲ್ಲರೂ ಅವಳ ಪರವೇ ಎಂಬುದು ಅವನಿಗೆ ಸ್ಪಷ್ಟವಾಗಿ ತಿಳಿದಿದೆ. ಮರು ಉತ್ತರಿಸದೆ ಮೌನವಾಗಿ ಕೈಕಟ್ಟಿ ನಿಂತನು. ಅಷ್ಟರಲ್ಲಿ ಮನೆಯ ಕಾಲಿಂಗ್ ಬೆಲ್ನ ಸದ್ದಾಗಿತ್ತು. ಮನೆಯವರೆಲ್ಲರ ಕಣ್ಣುಗಳು ಕೂಡ ಬಾಗಿಲತ್ತ ಹೋದವು. ಸಮೃದ್ಧಿಯಂತೂ ಬೆದರಿದ ಹರಿಣಿಯಂತೆ ಆದಳು. ಸಮ್ಮು, ಹೋಗಿ ಬಾಗಿಲು ತೆಗಿಯಮ್ಮ, ಯಾರು ಅಂತ ಸ್ವಲ್ಪ ನೋಡು ಹೋಗು ಎಂದರು ಅನ್ನಪೂರ್ಣ. ಸರಿ ಎಂದು ತಲೆ ಅಲ್ಲಾಡಿಸಿದವಳು ಬಂದು ಬಾಗಿಲು ತೆರೆದರೆ ಬಾಗಿಲ ಬಳಿ ನಿಂತಿದ್ದ ಪೊಲೀಸ್ ಪೇದೆಗಳನ್ನು ಕಂಡು ಮನೆಯವರ ಕಣ್ಣುಗಳೆಲ್ಲವೂ ಊರಗಲವಾಗಿದ್ದವು. ಅವರನ್ನು ಕಾಣುತ್ತಿದ್ದ ಹಾಗೆ ಮನೆಯವರೆಲ್ಲರೂ ಮುಖ ಮುಖ ನೋಡಿಕೊಂಡರು. ಸಮೃದ್ಧಿ ತಟ್ಟನೆ ಎದ್ದು ನಿಂತಳು. ಇನ್ಸ್ಪೆಕ್ಟರ್, ನೀವಿಲ್ಲಿ ಎಂದು ಅಚ್ಚರಿ ನಟಿಸಿದವನಿಗೆ, ನೋಡಿ ಮಿಸ್ಟರ್ ವಿಕ್ರಮ್, ಈಗಾಗಲೇ ವಿಷಯ ನಿಮಗೆಲ್ರಿಗೂ ಗೊತ್ತಿದೆ. ಮತ್ತೆ ಅದನ್ನು ಹೇಳ್ಕೊಂಡು ಕೂರ್ತ ಟೈಮ್ ವೇಸ್ಟ್ ಮಾಡೋಕೆ ನನಗೆ ಇಷ್ಟ ಇಲ್ಲ. ಟ್ರಿಪ್ಗೆ ಹೋದ ಮಕ್ಕಳಲ್ಲಿ ಇಬ್ಬರು ಮಕ್ಕಳು ಕಾಣೆಯಾಗಿದ್ದಾರಲ್ಲ, ಅವರ ಪೇರೆಂಟ್ಸ್ ನಿಮ್ಮ ಮಿಸ್ಸಸ್ ಮೇಲೆ ಕಂಪ್ಲೇಂಟ್ ಕೊಟ್ಟಿದ್ದಾರೆ. ಸೊ ಅವರನ್ನು ಅರೆಸ್ಟ್ ಮಾಡ್ತಾ ಇದ್ದೀವಿ ಎಂದು ಗಂಭೀರವಾಗಿ ನುಡಿದ ಇನ್ಸ್ಪೆಕ್ಟರ್ ತನ್ನ ಜೊತೆ ಬಂದಿದ್ದ ಉಳಿದ ಪೇದೆಗಳತ್ತ ಕಣ್ಣು ಹಾಯಿಸಿದರು. ಅವರ ಆಜ್ಞೆಯ ಮೇರೆಗೆ ಆ ಲೇಡಿ ಕಾನ್ಸ್ಟೇಬಲ್ ಇಬ್ಬರು ಕೂಡ ಕ ಸಮೃದ್ಧಿಯ ಕೈಗಳಿಗೆ ಬೇಡಿ ಹಾಕಿದರೆ ಮನೆಯವರೆಲ್ಲರಿಗೂ ಆಘಾತಕಾರಿ ವಿಷಯವದಾಗಿತ್ತು. ಇನ್ಸ್ಪೆಕ್ಟರ್, ಒಂದು ನಿಮಿಷ, ಮಕ್ಕಳು ಕಾಣೆಯಾಗಿರೋದಕ್ಕೂ ನನ್ನ ಹೆಂಡತಿಗೂ ಯಾವ ಸಂಬಂಧನೂ ಇಲ್ಲ. ಮೋರ್ ಓವರ್, ಮಕ್ಕಳು ಕಾಣೆಯಾಗಿರೋ ವಿಷಯ ಕೇಳಿದಾಗಿಂದ ಅವಳು ತುಂಬ ಡಿಪ್ರೆಷನ್ಗೆ ಹೋಗಿದ್ದಾಳೆ. ನಾವು ಕೂಡ ಪೊಲೀಸ್ ಕಂಪ್ಲೇಂಟ್ ಕೊಟ್ಟಿದ್ದೀವಿ. ಮಕ್ಕಳನ್ನು ಅವರು ಕೂಡ ಹುಡುಕ್ತಿದ್ದಾರೆ ಎಂದು ಸಮಜಾಯಿಸಿಕೊಟ್ಟನು ವಿಕ್ರಮ್. ಸಾರಿ ಮಿಸ್ಟರ್ ವಿಕ್ರಮ್, ಕಾನೂನಿನ ಪ್ರಕಾರ ನಿಮ್ಮ ಹೆಂಡತಿ ಈಗ ಅಪರಾಧಿ ಸ್ಥಾನದಲ್ಲಿದ್ದಾರೆ. ಕಾಣೆಯಾಗಿರೋ ಮಕ್ಕಳನ್ನು ಹುಡುಕಿ ಹುಡುಕಬೇಡಿ ಅಂತ ನಾವು ಹೇಳಲ್ಲ. ಆದರೆ ದಯವಿಟ್ಟು ನಮ್ಮ ಕೆಲಸಕ್ಕೆ ಅಡ್ಡಿಪಡಿಸಬೇಡಿ. ನಿಮ್ಮ ಕೆಲಸನ ನೀವು ಮಾಡಿ, ಹಾಗೆ ನಮ್ಮ ಕರ್ತವ್ಯನ ನಾವು ಮಾಡ್ತೀವಿ. ಇನ್ನು ಯಾವ ಜಸ್ಟಿಫಿಕೇಷನ್ ಕೇಳೋಕ್ಕೂ ನಾನು ತಯಾರಿಲ್ಲ. ಅದೇನು ಮಾತಾಡೋದಿದ್ರೂ ಸ್ಟೇಷನಲ್ಲಿ ಬಂದು ಮಾತಾಡಿ ಎಂದು ಖಾರವಾಗಿ ನುಡಿದ ಇನ್ಸ್ಪೆಕ್ಟರ್ ಲೇಡಿ ಕಾನ್ಸ್ಟೇಬಲ್ ಕಡೆಗೆ ತಿರುಗಿ let's move ಎಂದು ಹೇಳಿ ತುಂಬ ಗಾಂಭೀರ್ಯದಿಂದ ಮುಂದೆ ನಡೆದರೆ ಸಮೃದ್ಧಿಯ ಕೈಗೆ ಬೇಡಿ ಹಾಕಿದ ಲೇಡಿ ಕಾನ್ಸ್ಟೇಬಲ್ ಕೂಡ ಹೊರಡಲು ಮುಂದಾದರು. ಈಗಾದರೂ ಸಮೃದ್ಧಿಗೆ ದಿಕ್ಕೇ ತೋಚಲಿಲ್ಲ. ಎಲ್ಲದಕ್ಕಿಂತಲೂ ಹೆಚ್ಚಾಗಿ ಇದು ಅವಳ ಘನತೆ, ಗೌರವ, ಆತ್ಮಾಭಿಮಾನದ ಪ್ರಶ್ನೆಯಾಗಿತ್ತು. ಬೇರೆ ದಾರಿ ಕಾಣದೆ ವಿಕ್ರಮ್ ಕಡೆ ತಿರುಗಿದವಳು ಅವನಲ್ಲಿ ತನ್ನನ್ನು ಬಿಡಿಸುವಂತೆ ವಿನಂತಿಸಿಕೊಂಡು ಬೇಡಿಕೊಂಡಳು. ಆದರೆ ಅದಾವುದೂ ಅವಳ ಪ್ರಯೋಜನಕ್ಕೆ ಬಾರಲಿಲ್ಲ. ಸರ್, ನಾನು ಯಾವ ತಪ್ಪು ಕೂಡ ಮಾಡಿಲ್ಲ. ನನ್ನನ್ನು ಯಾಕೆ ಅರೆಸ್ಟ್ ಮಾಡ್ತಿದ್ದೀರಾ? ವಿಕ್ರಮ್ ಪ್ಲೀಸ್ ವಿಕ್ರಮ್, ನೀವಾದರೂ ಹೇಳಿ ಇವರಿಗೆ ನನ್ನನ್ನು ಯಾಕೆ ಅರೆಸ್ಟ್ ಮಾಡ್ತಾ ಇದ್ದಾರೆ ಅಂತ ಕೇಳಿ. ಇದರಲ್ಲಿ ನನ್ನ ಯಾವುದೇ ತಪ್ಪಿಲ್ಲ ವಿಕ್ರಮ್, ಬಿಲೀವ್ ಮೀ. ಅವಳು ಅಳುತ್ತಾ ಅವನಲ್ಲಿ ಮನವಿ ಮಾಡಿಕೊಳ್ಳುತ್ತಾ ಇದ್ದಾಗಲೇ ಲೇಡಿ ಕಾನ್ಸ್ಟೇಬಲ್ಗಳು ಇಬ್ಬರು ಕೂಡ ಅವಳ ಕೈಗಳಿಗೆ ಬೇಡಿ ಹಾಕಿ ಜೀಪ್ನಲ್ಲಿ ಕೂರಿಸಿಕೊಂಡು ಹೊರಟೇ ಬಿಟ್ಟರು. ಆದರೂ ಅವನ ಬಾಯಿಯಿಂದ ಒಂದೇ ಒಂದು ಮಾತುಗಳು ಕೂಡ ಹೊರಬರಲಿಲ್ಲ. ಬಾವ ಬಾವ ಪ್ಲೀಸ್ ಬಾವ, ಏನಾದರೂ ಮಾಡಿ ಬಾವ, ಅಕ್ಕನ ಅರೆಸ್ಟ್ ಮಾಡಿ ಕರ್ಕೊಂಡು ಹೋಗ್ತಿದ್ದಾರೆ, ತಡೀರಿ ಎಂದು ದುಃಖಿಸಿದಳು ಸಮಷ್ಟಿ. ಬ್ರೋ ಏನಾದರೂ ಮಾಡು ಬ್ರೋ, ಪಾಪ ಬ್ರೋ ಅತ್ಗೆ ಎಂದು ಅಣ್ಣನಲ್ಲಿ ವಿನಂತಿಸಿಕೊಂಡನು ವಿಕ್ರಾಂತ್. ಮನೆಯವರೆಲ್ಲರೂ ಇಷ್ಟೊಂದು ಬೇಡಿಕೊಳ್ಳುತ್ತಿದ್ದರೂ ಅವನು ಏನೂ ಹೇಳದೆ ಕಲ್ಲು ಬಂಡೆಯಂತೆ ನಿಂತಿರುವುದನ್ನು ಕಂಡ ಪುಷ್ಪಾರವರಿಗೆ ಮಗನ ಮೇಲೆ ಎಲ್ಲಿಲ್ಲದ ಸಿಟ್ಟು ಬಂದು ಬಿಟ್ಟಿತು. ವಿಕ್ರಮ್, ಏನಾದರೂ ಮಾತಾಡು, ಯಾಕೆ ಹೀಗೆ ಕಲ್ಲು ಬಂಡೆ ಥರ ನಿಂತ್ಕೊಂಡಿದ್ದೀಯಾ? ಹೋಗಿ ಸಮೃದ್ಧಿನ ಬಿಡಿಸ್ಕೊಂಡು ಬಾರೋ ಎಂದು ಅತ್ತು ಕರೆದರು. ಹ್ಞೂ ಈಗಲೂ ಅವನಿಂದ ಯಾವ ಪ್ರತಿಕ್ರಿಯೆಯೂ ಬಾರಲಿಲ್ಲ. ಕಣ್ಣಲ್ಲಿ ನೀರು ತುಂಬಿಕೊಂಡವನು ಮೌನವಾಗಿಯೇ ತನ್ನ ಕೋಣೆಯ ಕಡೆ ಹೆಜ್ಜೆ ಹಾಕಿದರೆ ಸಮೃದ್ಧಿಯ ಬಂಧನದಿಂದ ಮೊದಲೇ ಆಘಾತಕ್ಕೆ ಒಳಗಾಗಿದ್ದ ಮನೆಯವರು ಈಗ ಮಗನ ನಡವಳಿಕೆಯಲ್ಲಿ ಆದ ಬದಲಾವಣೆ ಕಂಡು ಇನ್ನಷ್ಟು ಕುಗ್ಗಿ ಹೋದರು. ಕೋಣೆಯೊಳಗೆ ಹೊಕ್ಕು ಬಾಗಿಲನ್ನು ಭದ್ರಪಡಿಸಿದವನು ಚೇರ್ ಮೇಲೆ ಕಾಲ ಮೇಲೆ ಕಾಲು ಹಾಕಿ ಕೂತವನು ಒಂದು ಬಾರಿ ಗಹಗಹಿಸಿ ನಕ್ಕನು. ಅದೆಷ್ಟೇ ಹೊತ್ತಾದರೂ ಅವನ ನಗು ನಿಲ್ಲುತ್ತಿಲ್ಲ. ಬರೀ ಅಣಕವಷ್ಟೇ ತುಂಬಿಕೊಂಡಿತೆ ಆ ನಗುವಲ್ಲಿ. ಕೊನೆಗೂ ಅವನು ಅಂದುಕೊಂಡಿದ್ದನ್ನು ಸಾಧಿಸೇ ಬಿಟ್ಟಿದ್ದನು. Samruddhi, I am really sorry. ಇವತ್ತಿಗೆ ನಿನ್ನ ಮೇಲಿದ್ದ ದ್ವೇಷ ನನಗೆ ಮುಗೀತು. ಇನ್ಮೇಲಿಂದ ನಾನು ನೀನು ಫ್ರೆಂಡ್ಸ್, ಓಕೆನಾ ಎಂದು ಹೇಳಿದವನು ಗೋಡೆಯ ಮೇಲೆ ತೂಗಾಡುತ್ತಿದ್ದ ಅವಳ ಭಾವಚಿತ್ರಕ್ಕೆ ಕೈಯಲ್ಲಿ ಹಿಡಿದಿದ್ದ ಬಾಣವನ್ನು ಹೂಡಿ ಅಲ್ಲಿಂದ ಎದ್ದು ಬಾತ್ರೂಮ್ನತ್ತ ಹೆಜ್ಜೆ ಹಾಕಿದರೆ ಅವನು ಹೂಡಿದ ಬಾಣ ನೇರವಾಗಿ ಗೋಡೆಯ ಮೇಲೆ ತೂಗಾಡುತ್ತಿದ್ದ ಅವಳ ಭಾವಚಿತ್ರದ ಮೇಲೆ ಬಿದ್ದು ಚಿತ್ರಪಟ ಕೆಳಗೆ ಬಿದ್ದು ಎರಡು ಹೋಳುಗಳಾಗಿದ್ದವು.
ಅವಳನ್ನ ಪೊಲೀಸ್ ಸ್ಟೇಷನ್ ಒಳಗೆ ಕರೆದುಕೊಂಡು ಬಂದವರು ಖಾಲಿ ಇದ್ದ ಸೆಲ್ ಒಂದರಲ್ಲಿ ದೂಡಿ ಹಾಕಿ ಬಾಗಿಲನ್ನ ಎಳೆದು ಬೀಗ ಜಡಿದರೆ ಸಮೃದ್ಧಿಗೆ ತನಗೆ ಒದಗಿ ಬಂದ ಪರಿಸ್ಥಿತಿಯನ್ನು ಕಂಡು ಒಂದೇ ಒಂದು ಬಾರಿ ಭೂಮಿ ಬಾಯಿ ತೆರೆದು ಬಿಡಲಿ ಅನ್ನಿಸಿಬಿಟ್ಟಿತು. ಇನ್ಮೇಲಿಂದ ಇದೇ ನಿನ್ ಜಾಗ, ಇಲ್ಲಿಂದ ಏನಾದರೂ ಎಸ್ಕೇಪ್ ಆಗೋದಕ್ಕೆ ನೋಡ್ದೆ ಅಂದ್ಕೋ, ಆಮೇಲೆ ಇದೇ ನಿಂಗೆ ಮಾರಿ ಹಬ್ಬ ಎಂದು ಖಾರವಾಗಿ ಎಚ್ಚರಿಸಿದ ಆ ಲೇಡಿ ಕಾನ್ಸ್ಟೇಬಲ್ ಅಲ್ಲಿಂದ ಸರಿದು ಹೋದರೆ ಸಮೃದ್ಧಿಗೆ ಅಳುವೇ ಬಂದು ಬಿಟ್ಟಿತ್ತು. ಪರಿಸ್ಥಿತಿಗೆ ಕಟ್ಟು ಬಿದ್ದವಳು ಬೇರೆ ದಾರಿ ಕಾಣದೆ ಅಲ್ಲೇ ಒಂದು ಜಾಗದಲ್ಲಿ ಮುದುಡಿ ಕೂತು ತನ್ನ ವಿಧಿಯನ್ನ ಹಳಿಯತೊಡಗಿದಳು. ಇತ್ತ ಕಡೆ ಅವಳಿಲ್ಲದೆ ವಿಕ್ರಮ್ನ ಮನೆ ಸೂತಕದ ಮನೆಯಂತೆ ಆಗಿತ್ತು. ಎಲ್ಲೆಲ್ಲೂ ಸೂತಕದ ನೀರವ ಛಾಯೆ ಆವರಿಸಿಕೊಂಡಿತ್ತು. ಮನೆಯವರು ಯಾರೂ ಒಂದು ಹನಿ ನೀರನ್ನು ಮುಟ್ಟಲಿಲ್ಲ. ತುಂಬು ಗರ್ಭಿಣಿಯಾದ ಸಮಷ್ಟಿಗೆ ಮಾತ್ರ ಒತ್ತಾಯದಿಂದ ಊಟ ಮಾಡಿಸಿದ್ದರು ಪುಷ್ಪ. ಅಕ್ಕಳಿಗೆ ಬಂದು ಒದಗಿದ ಪರಿಸ್ಥಿತಿ ಕಂಡು ಅವಳ ಮನ ರೋದಿಸುತ್ತಿತ್ತು. ತುಸು ಹೊತ್ತಿನ ನಂತರ ಕೋಣೆಯಿಂದ ಹೊರಬಂದ ವಿಕ್ರಮ್ಗೆ ಮನೆಯವರೆಲ್ಲರೂ ಊಟ ನೀರು ಬಿಟ್ಟು ಮೌನಾಚರಣೆ ಮಾಡುತ್ತಿರುವುದನ್ನು ಕಂಡು ಕೋಪ ಬಂದು ಬಿಟ್ಟಿತು. ಎಲ್ರೂ ಸೇರ್ಕೊಂಡು ಉಪವಾಸ ಸತ್ಯಾಗ್ರಹ ಮಾಡ್ತಾ ಇದ್ದೀರಾ ಎಂದು ಖಾರವಾಗಿ ಕೇಳಿದನು. ಆದರೆ ಯಾರೊಬ್ಬರೂ ಅವನಿಗೆ ಉತ್ತರಿಸುವ ಗೋಜಿಯೇ ಹೋಗಲಿಲ್ಲ. ನಿಮ್ಮ ಹತ್ರನೇ ಮಾತಾಡ್ತಿರೋದು, ಮಾತಾಡಿ ಯಾರಾದರೂ ಎಂದನು. ಈ ಬಾರಿ ಧ್ವನಿ ಜೋರಾಗಿತ್ತು. ಮಾತಾಡಬೇಕಾಗಿರೋದು ನಾವಲ್ಲ, ನೀನು. ಯಾವ ತಪ್ಪು ಮಾಡದೆ ಅದಕ್ಕೆ ಜೈಲು ಸೇರಿದ್ದಾರೆ. ನಾವೆಲ್ಲ ಇಲ್ಲಿ ಸಂಕಟ ಪಡ್ತಾ ಊಟ ನೀರು ಬಿಟ್ಟು ಕೂತಿದ್ದೀವಿ. ಆದರೆ ನೀನು ಮಾತ್ರ ನಿನ್ನ ಪಾಡಿಗೆ ನೀನಿದ್ದೀಯ. ಬ್ರೋ, ಒಂದು ಮಾತು ಹೇಳು, ನೀನು ನಿಜವಾಗ್ಲೂ ಅದಕ್ಕೆನ ಪ್ರೀತಿಸ್ತಾ ಇದ್ದೀಯಾ? ಅವರ ಮೇಲೆ ನಿನಗೆ ನಿಜವಾಗ್ಲೂ ಪ್ರೀತಿ ಇದೆಯಾ? ಯಾಕೆ ಈ ಮಾತನ್ನು ಕೇಳ್ತಾ ಇದ್ದೀನಿ ಅಂದರೆ, ನಿಜವಾಗ್ಲೂ ಪ್ರೀತಿಸೋರು ತಾವು ಪ್ರೀತಿ ಮಾಡೋ ಜೀವಕ್ಕೆ ತೊಂದರೆ ಆಗೋದಕ್ಕೆ ಬಿಡಲ್ಲ. ಆದರೆ ನಿನ್ನನ್ನು ನೋಡಿದರೆ ನಮಗೆ ನೀನು ನಿಜವಾಗ್ಲೂ ಅದಕ್ಕೆನ ಪ್ರೀತಿಸ್ತಾ ಇದ್ದೀಯೋ ಇಲ್ವೋ ಅಂತ ಅನುಮಾನ ಮೂಡ್ತಾ ಇದೆ ಎಂದು ಅಣ್ಣನ ವಿರುದ್ಧ ಮೊದಲ ಬಾರಿಗೆ ಎದುರು ಮಾತಾಡಿದ್ದನು ವಿಕ್ರಮ್. ತಮ್ಮನ ಮಾತು ಕೇಳಿ ವಿಕ್ರಮ್ನ ರಕ್ತ ಅಕ್ಷರಶಃ ಕುದಿದಿತ್ತು. ಅಂದರೆ ಏನು ನಿಮ್ಮ ಮಾತಿನರ್ಥ? ಈಗೇನು ಅವಳನ್ನು ಪ್ರೀತಿಸ್ತಿದ್ಯಾ ಅನ್ನೋ ಅನ್ನೋದನ್ನು ಸಾಬೀತು ಮಾಡೋಕೆ ನಾನು ನಿಮ್ಗಳ ಜೊತೆ ಅನ್ನ ನೀರು ಬಿಟ್ಟು ಉಪವಾಸ ಮಾಡ್ತಾ ಕೂರಬೇಕಾ? ಹಲೋ, ಎಕ್ಸ್ಕ್ಯೂಸ್ ಮೀ, ಈ ರೀತಿ ಊಟ ನೀರು ಬಿಟ್ಟು ಕೂರೋದನ್ನು ಯಾರು ಪ್ರೀತಿ ಕಾಳಜಿ ಅನ್ನಲ್ಲ. ನನ್ನ ಪ್ರಕಾರ ಇದನ್ನು ಫೂಲಿಶ್ನೆಸ್ ಅಂತಾರೆ. ಏನು ಹೇಳು? ಫೂಲಿಶ್ನೆಸ್. ಮೊದಲು ಅವಳನ್ನು ಹೇಗೆ ಬಿಡಿಸಬೇಕು ಅನ್ನೋದ್ರ ಬಗ್ಗೆ ಯೋಚನೆ ಮಾಡಿ, ಅದನ್ನು ಬಿಟ್ಟು ಉಪವಾಸ ಸತ್ಯಾಗ್ರಹ ಮಾಡೋದಲ್ಲ, ಡ್ಯಾಮಿಟ್ ಎಂದು ಖಾರವಾಗಿ ನುಡಿದವನು ಬಿರುಸಿನಿಂದ ಮತ್ತೆ ತನ್ನ ಕೋಣೆಯೊಳಗೆ ಹೋಗಿ ದಡಾರನೆ ಬಾಗಿಲು ಎಳೆದುಕೊಂಡು ಬಿಟ್ಟನು. ಕೋಣೆಯೊಳಗೆ ಬಂದವನು ಕೋಪದಿಂದ ಅತ್ತಿಂದಿತ್ತ ಕೋಣೆ ತುಂಬ ಓಡಾಡಿದನು. ಅಷ್ಟರಲ್ಲಿ ಫೋನ್ ರಿಂಗಣಿಸಿತ್ತು. ಫೋನ್ನ ಪರದೆಯ ಮೇಲೆ ಮೂಡಿದ ಹೆಸರು ಕಂಡವನ ಕೋಪ ತುಸು ಕಡಿಮೆಯಾಗಿತ್ತು. ಫೋನ್ ರಿಸೀವ್ ಮಾಡಿ ಕೈಗೆತ್ತಿಕೊಂಡವನು ಚೇರ್ ಮೇಲೆ ಕೂರುತ್ತಾ, ವೆರಿ ಗುಡ್, ಪ್ಲ್ಯಾನ್ನ ಕರೆಕ್ಟಾಗಿ ಎಕ್ಸಿಕ್ಯೂಟ್ ಮಾಡಿದ್ದೀರಾ. ನಿಮ್ಮ ಈ ಹಾರ್ಡ್ ವರ್ಕ್ಗೆ ನಿಮಗೆ ಸಿಗಬೇಕಾಗಿರೋದು ಈಗಾಗಲೇ ನಿಮ್ಮ ನಿಮ್ಮ ಅಕೌಂಟ್ಗೆ ಬಂದು ಬಿದ್ದಿದೆ ಎಂದನು.
Thanks sir. ಅಂದಹಾಗೆ ಆ ಮಕ್ಕಳನ್ನ ಏನು ಮಾಡಬೇಕು ಎಂದು ಕೇಳಿದವರಿಗೆ, ಆ ಮಕ್ಕಳನ್ನ ಏನೂ ಮಾಡಬೇಡಿ, ನಾನು ಹೇಳೋ ತನಕ ಜೋಪಾನವಾಗಿ ನೋಡ್ಕೊಳ್ಳಿ. ಆದರೆ ಒಂದು ವಿಷಯ, ಮಕ್ಕಳಿಗೆ ಮಾತ್ರ ಏನೂ ತೊಂದರೆ ಆಗಬಾರ್ದು. ಮಕ್ಕಳ ಮೇಲೆ ಒಂದೇ ಒಂದು ಸಣ್ಣ ಗೆರೆ ಕಾಣಿಸಿದ್ರೂ ಅವಳಿರೋ ಜಾಗಕ್ಕೆ ನಿಮ್ಮನ್ನು ಪರ್ಮನೆಂಟ್ ಆಗಿ ಕಳಿಸಿಬಿಡ್ತೀನಿ, ಹುಷಾರ್, ಬಿ ಕೇರ್ಫುಲ್ ಎಂದು ಎಚ್ಚರಿಸಿದವನು ಕಡೆ ತುಂಡರಿಸಿ ಗೇಮ್ ಎಂಡೆಡ್ ಎಂದು ಸುರಿ ಕಣ್ಣು ಮುಚ್ಚಿ ಹಾಯಾಗಿ ಚೇರ್ನ ಹಿಂಬದಿಗೆ ತಲೆ ಆನಿಸಿ.